ಗೌಡ್ರ, ಪ್ರಾದೇಶಿಕ ಪಕ್ಷದ ಸಂಭ್ರಮದ ಬೆಳ್ಳಿ ಹಬ್ಬ ಆಚರಣೆ ಸಮಾರಂಭ ಮಣ್ಣಿನ ಮಗ ಮಾಜಿ ಪ್ರಧಾನಿಗಳು ಚಾಲನೆ ನೀಡಿದ್ದಾರೆ. ಯುವ ವಕ್ತಾರರಾಗಿದ್ರಿ, ಯುವ ನಾಯಕರಾಗಿದ್ರಿ, ಏನ್ ಹೇಳ್ತೀರಾ ಸರ್?
ಇದು ಪಕ್ಷ ದೇವೇಗೌಡರಿಂದ ಶುರುವಾದ ಪಕ್ಷ ಇವತ್ತು ಇಡೀ ರಾಜ್ಯದಾದ್ಯಂತ ಹಬ್ಬಿದೆ. ದೇವೇಗೌಡರು ಕೊಟ್ಟಂತ ಕೊಡುಗೆಗಳು, ಅವರ ಚಿಂತನೆಗಳು ಎಲ್ಲ ಯುವ ಮನಸ್ಸುಗಳನ್ನು ತಟ್ಟಿದೆ. ಇವತ್ತೇನಿದೆ ಈ ಪಕ್ಷದ ಕಚೇರಿಯಲ್ಲಿ ನಡೀತಾ ಇರೋ ಸಂಭ್ರಮ ನೋಡಿದ್ರೆ ನಿಮ್ಗೆ ಆಗ್ಲೇ ಅರ್ಥ ಆಗಿರ್ಬೇಕು ಅನ್ಕೊಂತೀನಿ. ಯಾಕೆಂದ್ರೆ ಒಂದು ಪ್ರಾದೇಶಿಕ ಪಕ್ಷ ಕಟ್ಟಿ ಉಳಿಸ್ಕೊಳ್ಳೋದು ಅಷ್ಟು ಸುಲಭದ ವಿಚಾರ ಅಲ್ಲ. ಅಂಥದ್ರಲ್ಲಿ ದೇವೇಗೌಡರು ನಾವು ಯುವಕರಿಗಿಂತ ಯುವಕರನ್ನೇ ನಾಚಿಸೋ ರೀತಿ ಪಕ್ಷ ಕಟ್ಟಿದ್ರಲ್ಲ, ಅದು ನಿಜವಾಗ್ಲೂ ಶ್ಲಾಘನೀಯ. ಅಂತ ಒಂದು ವಿಚಾರನ ನಾವು ಮನಸ್ಸಿನಲ್ಲಿ ಇಟ್ಕೊಂಡು ಪಕ್ಷನ ಮುಂದಿನ ಬಾರಿ ಸಂಪೂರ್ಣ ಅಧಿಕಾರಕ್ಕೆ ತರೋ ಕಡೆಗೆ ನಾವು ಪ್ರಯತ್ನ ಮಾಡಿ ಪಕ್ಷ ಕಟ್ಟಬೇಕಾಗಿದೆ, ಇನ್ನೂ ಹೆಚ್ಚಿನ ಒತ್ತು ಕೊಡಬೇಕಾಗಿದೆ. ಐವತ್ತೆಂಟು ಸೀಟ್ ಗೆದ್ದಿದ್ದೀವಿ. ಮೊದಲನೇ ಬಾರಿ ಎರಡೇ ಎರಡು ಸೀಟ್ ಇಲ್ದಂತ ಪಕ್ಷ ಐವತ್ತೆಂಟು ಸೀಟಿಗೆ ತಂದು, ಕಡೆಗೆ ಮೂವತ್ತೇಳು ಸೀಟಿಗೆ ತಂದು ಎರಡು ಬಾರಿ ಮುಖ್ಯಮಂತ್ರಿ ಆಗಿ ನಮ್ಮ ಪಕ್ಷದಿಂದ ಇಷ್ಟೆಲ್ಲ ಮಾಡಿ ಈ ಬಾರಿ ಸಾಕಷ್ಟು ವಿಚಾರಗಳನ್ನ ಮನಗಂಡು ಹಿಂದೆ ನಡೆದಂತ ಕೆಲವು ಸಣ್ಣ ತಪ್ಪುಗಳನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಮುಂದಿನವಾಗಿ ದೇವೇಗೌಡರ ನೇತೃತ್ವದಲ್ಲಿ ಮತ್ತೆ ಕುಮಾರ್ ನಿಖಿಲ್ ಕುಮಾರ್ ಸ್ವಾಮಿ ಅವರ ಹುಮ್ಮಸ್ನಲ್ಲಿ, ಕುಮಾರಣ್ಣನವರ ಆಶೀರ್ವಾದದಲ್ಲಿ ಪಕ್ಷನ ಹಂತ ಹಂತವಾಗಿ ಪ್ರತಿ ಬೂತು, ಪ್ರತಿ ಮನೆ ಮನೆ ಮನೆಗೂ ಕುಮಾರಣ್ಣ ಅಂತ ಕಳೆದ ಬಾರಿ ಕಾರ್ಯಕ್ರಮ ಮಾಡಿದ್ದು, ಅದು ಜನಗಳಿಂದ ಅತ್ಯದ್ಭುತವಾದ ಒಂದು ಸ್ಪಂದನೆ ಸಿಕ್ಕಿತ್ತು. ಈ ಬಾರಿ ಮುಂದಿನ ಬಾರಿ ಕನ್ನಡ ನಾಡಿನ ಅಸ್ಮಿತೆಯನ್ನು ಎತ್ತಿಡಿಯುವಂತ ಕೆಲಸ ಖಂಡಿತವಾಗ್ಲೂ ಈ ಪಕ್ಷದ ಕಾರ್ಯಕರ್ತರು ಹೆಗಲ್ ಮೇಲೆ ಹೊತ್ಕೊಂಡು ಮಾಡ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಕಡೆಯದಾಗಿ ಗೌಡ್ರೆ, ಇದು ಒಂದು ಜೆಡಿಎಸ್ ಪಕ್ಷ ಒಂದು ಮುಖಂಡರನ್ನ ಹುಟ್ಟಾಕೋ ಕಾರ್ಖಾನೆ ಮಾರ್ಪಾಡಾಗಿದೆ ಅಂತ ಅನ್ಸುತ್ತೆ.
ಮಾರ್ ಮಾರ್ಪಾಡಾಗಿದೆ ಅಲ್ಲ, ನಿಜವಾಗ್ಲೂ ಇದು ಮುಖಂಡರನ್ನ ಹುಟ್ಟಾಕುವಂತ ಒಂದು ಪಕ್ಷನೇ.
ಏನಂತ
ಆಮೇಲೆ ಇದೊಂಥರ ಕಾರ್ಖಾನೆನೆ. ಯಾಕೆಂದ್ರೆ ಮನ್ ರಾಜಕೀಯ ಮನಸ್ಸುಗಳಲ್ಲಿ ರಾಜಕೀಯ ಕಡೆಗೆ ಪ್ರೇರಿತರಾದವರಿಗೆ ಚಿಂತನೆಗಳನ್ನ ತುಂಬುವಂಥದ್ದು, ರಾಜಕೀಯನ ಯಾವ ರೀತಿ ನಡ್ಸ್ಕೊಂಡು ಹೋಗ್ಬೇಕು, ಬದುಕನ್ನು ಯಾವ ರೀತಿ ಕಟ್ಟಬೇಕು, ಪಕ್ಷನ ಯಾವ ರೀತಿ ಕಟ್ಟಬೇಕು, ಶಿಸ್ತು ಯಾವ ರೀತಿ ಬೆಳೆಸ್ಕೋಬೇಕು ಅನ್ನೋದನ್ನ ಈ ಪಕ್ಷದಲ್ಲಿ ಸೇರ್ತಿದ್ದಂಗೆನೆ ಅವ್ರಿಗೆ ರೂಢಿಗತವಾಗಿ ಬರುತ್ತೆ. ಹಾಗಾಗಿ ಈ ಪಕ್ಷದಿಂದ ಬೆಳೆದೋದವರು ಇವತ್ತು ಸಾಕಷ್ಟು ಜನ ಮುಖ್ಯಮಂತ್ರಿಗಳಾಗಿದ್ದಾರೆ, ಇನ್ನು ಒಂದಷ್ಟು ಜನ ಇವತ್ತು ಉನ್ನತ ಸ್ಥಾನದಲ್ಲಿದ್ದಾರೆ. ಬೇರೆ ಪಕ್ಷದಲ್ಲಿ ಹೋಗಿ ಮುಖ್ಯಮಂತ್ರಿಗಳಾಗಿದ್ದಾರೆ ಅಂದ್ರೆ ಅದು ಯಾವ ಮಟ್ಟಕ್ಕೆ ಇರಬೇಕು ಈ ಪಕ್ಷದಲ್ಲಿ ಕಲ್ತಂತ ಶಿಸ್ತು ಅನ್ನೋದನ್ನ ನೀವು ಯೋಚನೆ ಮಾಡ್ಬೇಕಾಗತ್ತೆ.
ಕಡೆ ಪ್ರಶ್ನೆ ಗೌಡ್ರೆ, ಎಂಬತ್ಮೂರು ಎಂಬತ್ ತೊಂಬತ್ತರ ದಶಕದ ರಾಜಕಾರಣಕ್ಕೂ ಇಂದಿನ ಇಪ್ಪತ್ತೈದರ ದಶಕದ ರಾಜಕಾರಣಕ್ಕೂ ಯುವ ಪ್ರತಿಭೆ ಆಗಿದ್ದೀರಾ, ಯುವ ನಾಯಕರಾಗಿದ್ದೀರಾ, ತಾವು ಏನ್ ಮಾರ್ಪಾಡಾಗಿದೆ, ಏನ್ ಆಗ್ಬೇಕಾಗಿತ್ತು ಅಂತ ತಮ್ಮ ಅನಿಸಿಕೆ ಅಭಿಪ್ರಾಯ?
ಅವತ್ತಿನ ರಾಜಕೀಯ ಸನ್ನಿಹಿತಗಳೇ ಬೇರೆ ಇತ್ತು, ಅವತ್ತು ಪಕ್ಷ ಕಟ್ಟುವಂತ ವಿಚಾರಗಳೇ ಬೇರೆ ಚಿಂತನೆಗಳಿತ್ತು. ಆದ್ರೆ ಇವತ್ತಿನ ಚಿಂತನೆಗಳೇ ಬೇರೆ. ಇವತ್ತು ನಾಗಾಲೋಟದಲ್ಲಿದೆ. ಇವತ್ತು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಮತ್ತೆ ಸಂಘಟನೆ ವಿಚಾರದಲ್ಲಿ ಆಗಿರ್ಬೋದು. ಆಗ ಹಳ್ಳಹಳ್ಳಿಗೆ ಸುತ್ತಿ ಸಂಘಟನೆ ಮಾಡ್ತಾ ಇದ್ರು.
ಇವತ್ತು ಮೇಜರ್ ಆಗಿ ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು, ನಾವು ಮಾಡೋಂತ ಕಾರ್ಯಕ್ರಮಗಳನ್ನ ಜನಗಳಿಗೆ ತಲುಪಿಸ್ಲಿಕ್ಕೆ ಸಾಕಷ್ಟು ವ್ಯವಸ್ಥೆ ಇದೆ. ಅವತ್ತು ತಲುಪಿಸ್ಬೇಕಂದ್ರೆ ಮನೆ ಮನೆಗೆ ಹೋಗ್ಬೇಕು, ಆಡು ಮಾತುಗಳಲ್ಲಿ ಆಗ್ಬೇಕಾಗಿತ್ತು. ಇವತ್ತು ಪ್ರತಿಯೊಂದು ವಿಚಾರಗಳು ನಿಮ್ಮ ಬೆರಳು ತುದಿಲಿ ಸಿಗುವಂತ ಚಿಂತನೆಗಳಿದಾವೆ. ಹಾಗಾಗಿ ನಾವು ಮಾಡುವಂತ ತಪ್ಪುಗಳು ಕೂಡ ಜನಗಳಿಗೆ ಅಷ್ಟೇ ಈಸಿಯಾಗಿ ಸಿಗ್ತಾ ಇದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇರುವಂತ ಸಾಕಷ್ಟು ತಪ್ಪುಗಳು, ಮತ್ತೆ ಅವರ ದರ್ಪ ಆಗಿರ್ಬೋದು, ಮತ್ತೆ ದುರ್ನಡತೆ ಆಗಿರ್ಬೋದು, ಜನಗಳಿಗೆ ಕಾರ್ಯಕ್ರಮದ ವಿಚಾರದಲ್ಲಿ, ಮತ್ತೆ ಅವ್ರು ಕೊಡುವಂತ ಸವಲತ್ತುಗಳ ವಿಚಾರದಲ್ಲಿ ಅವ್ರು ತೋರ್ತಾ ಇರುವಂತ ಆ ಕೆಟ್ಟ ವರ್ತನೆಗಳು ಇವತ್ತು ಜನಗಳ ಮನಸ್ಸಿನಲ್ಲಿ ಅಲೆ ಅಚ್ಚಳಿದೆ ಮೂಡಿದೆ. ಸೊ ಇಂಥ ವಿಚಾರಗಳಲ್ಲಿ ಈ ಬಾರಿ ಮುಂದಿನ ಬಾರಿಗೆ ಖಂಡಿತವಾಗ್ಲೂ ನಮ್ಮ ಪಕ್ಷಕ್ಕೆ ದೊಡ್ಡ ಬೆಂಬಲವನ್ನ ಕೊಟ್ಟು ನಮ್ಮನ್ನ ಗೆಲ್ಸ್ತಾರೆ ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಕೊಡ್ತೀರಾ?
ಕಾರ್ಯಕರ್ತರಿಗೆ ಹೇಳ್ತೀವಿ, ಇಲ್ಲಿ ಕಳೆದ ಬಾರಿ ನಾವು ಒಂದು ಕಾರ್ಯಕ್ರಮ ಮಾಡಿದ್ದ ಮನೆ ಮನೆಗೆ ಕುಮಾರಣ್ಣ ಅಂತ. ಈ ಬಾರಿ ನಾವು ಇನ್ನೂ ಹೊಸ ಒಂದು ಒಂದು ಹೆಜ್ಜೆನ ಇಟ್ಟು ನೀವೇ ದೇವೇಗೌಡರು, ನೀವೇ ಕುಮಾರಣ್ಣ, ನೀವೇ ನಿಖಿಲ್ ಕುಮಾರಸ್ವಾಮಿ, ಎಲ್ಲ ನೀವೇ ಲೀಡರ್ಸ್. ಈ ಪಕ್ಷದಲ್ಲಿ ಲೀಡರ್ಗಳಿಗಿಂತ ಹೆಚ್ಚಾಗಿ ಕಾರ್ಯಕರ್ತರಿಗೆ ಒತ್ತು ಕೊಡ್ತಾರೆ ಅನ್ನೋದನ್ನ ನೀವು ಮನಸ್ಸಿನಲ್ಲಿ ಇಟ್ಕೊಂಡು ಪ್ರತಿಯೊಬ್ರು ನೀವೇ ಮುಂದಿನ ಮುಖ್ಯಮಂತ್ರಿ ಅನ್ನೋ ಒಂದು ಭಾವನೆ ಇಟ್ಕೊಂಡು ಪಕ್ಷನ ಕಟ್ಟಕ್ಕೆ ಸಂಘಟನೆ ಮಾಡ್ಲಿಕ್ಕೆ ಹೊರಟ್ರೆ ನಿಜವಾಗ್ಲೂ ಪಕ್ಷ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ. ನೀವೆಲ್ಲರೂ ಈ ಪಕ್ಷದ ಆಸ್ತಿ. ಯಾವುದೇ ಪಕ್ಷಕ್ಕೂ ಈ ಮಟ್ಟದ ಕಾರ್ಯಕರ್ತರು ಇಲ್ಲ. ನಮ್ಗೆ ಅಧಿಕಾರ ಸಿಗ್ಲಿ ಸಿಗದೆ ಹೋಗ್ಲಿ, ಈ ಪಕ್ಷಕ್ಕೋಸ್ಕರ ರಕ್ತ ಕೊಡಕ್ಕೂ ತಯಾರಿದೀವಿ ಅನ್ನೋ ಮಟ್ಟಕ್ಕೆ ಕಾರ್ಯಕರ್ತರು ಹುಮ್ಮಸ್ಸಿನಿಂದ ನಿಂತವ್ರೆ. ಅದೇ ಹುಮ್ಮಸ್ಸು ನೂರ್ ಮಡಿ ಆಗ್ಲಿ. ಈ ಬಾರಿ ಬಿಬಿಎಂಪಿ ಅಲ್ಲಿ, ಈ ಬಿಬಿಎಂಪಿ ಇಂದ ಗ್ರೇಟರ್ ಬೆಂಗಳೂರು ಆಗಿದೆಯಲ್ಲ, ಅಲ್ಲಿ ನಮ್ಮ ಕೈಚಳಕನ ತೋರ್ಸಕ್ಕೆ ನಾಲ್ಕು ಮಡಿ ನಾಲ್ಕರಷ್ಟು ಶಕ್ತಿ ಬಂದು ಇವತ್ತು ಪಕ್ಷ ಸಂಘಟನೆಗೆ ಹೊರಟಿದೀವಿ. ಈಗ ಬೆಳ್ಳಿ ಹಬ್ಬದಲ್ಲಿ ನೀವು ಈಗಾಗ್ಲೇ ಕಚೇರಿ ಸುತ್ತಮುತ್ತ ನಡೀತಾ ಇರುವಂತ ಘಟನೆಗಳನ್ನ ಅವಲೋಕನ ಮಾಡಿದ್ರೆ ನಿಮ್ಗೆ ಗೊತ್ತಾಗಿರ್ತದೆ ಅಂತ ನಾನು ಅನ್ಕೊಂತೀನಿ. ನಿಜವಾಗ್ಲೂ ಈ ಬಾರಿ ದೊಡ್ಡ ಮಟ್ಟದ ಯಶಸ್ಸನ್ನ ಕಾಣ್ತೀವಿ.
ಸಂಪರ್ಕ.